ಕರಾವಳಿಯ ಬದಿಯಲ್ಲಿ, ದಟ್ಟ ಅರಣ್ಯಗಳ ನಡುವೆ Kalikoppa ಎಂಬ ಒಂದು ಚಿಕ್ಕ ಹಳ್ಳಿ ಇತ್ತು. ಆ ಹಳ್ಳಿ ಬಗ್ಗೆ ಯಾರೂ ಮಾತನಾಡುವುದಿಲ್ಲ, ಯಾಕಂದರೆ ರಾತ್ರಿ ಹನ್ನೆರಡು ಗಂಟೆಯ ನಂತರ ಯಾರೂ ಬದುಕಿ ಹಿಂದಿರುಗುವುದಿಲ್ಲ ಎಂಬ ಭಯಾನಕ ರಹಸ್ಯವಿತ್ತು. ನಗರದ ಯುವ ಪತ್ರಕರ್ತ ವಿಜಯ್ ಈ ಕಥೆಯನ್ನು ಸತ್ಯವೋ ಸುಳ್ಳೋ ಪರಿಶೀಲಿಸಲು ಹಳ್ಳಿಗೆ ಹೋಗಲು ನಿರ್ಧರಿಸಿದ. ಅವನು ಸಾಹಸಪ್ರಿಯ, ಧೈರ್ಯಶಾಲಿ ಮತ್ತು ಆಸಕ್ತಿಯಿಂದ ತುಂಬಿದವನು. ಮೊದಲನೆಯ ದಿನ ಹಳ್ಳಿಗೆ ಆಗಮನ. ವಿಜಯ್ ಹಳ್ಳಿಗೆ ಬಂದಾಗ ಅಲ್ಲಿದ್ದವರೆಲ್ಲ ಶಾಂತ ಮುಖ, ಕಣ್ಣುಗಳಲ್ಲಿ ಭಯ. ಯಾರೂ ಮಾತನಾಡುತ್ತಿರಲಿಲ್ಲ. ಒಂದು ವೃದ್ಧೆ ಮಾತ್ರ ಅವನಿಗೆ ಎಚ್ಚರಿಕೆ ನೀಡಿದಳು. ಬೆಟ್ಟದ ಬಳಿ ಹೋಗೋದಿಲ್ಲ, ರಾತ್ರಿ ಹೊರಗೆ ಬರಬೇಡ, ಹನ್ನೆರಡು ಗಂಟೆಗೆ ಶಬ್ದ ಕೇಳಿಸಿದರೂ ಬಾಗಿಲು ತೆಗೆಯಬೇಡ. ವಿಜಯ್ ನಕ್ಕ. ನಾನು ಫ್ಯಾಕ್ಟ್ ಹುಡುಕೋಕೆ ಬಂದಿದ್ದೇನೆ ಅಜ್ಜಿ, ಭೂತಗಳ ನಂಬಿಕೆ ನಾನಿಲ್ಲ. ಮೊದಲ ರಾತ್ರಿ, ಮೊದಲ ರಹಸ್ಯ. ರಾತ್ರಿ ಹನ್ನೊಂದು ಐವತ್ತು ಸಂಪೂರ್ಣ ಮೌನ. ಗಾಳಿ ಸಹ ನಿಂತಿತ್ತು. ಹಠಾತ್ ದೂರದಲ್ಲಿ ಓರ್ವ ಮಹಿಳೆಯ ಕರಗು, ಅಳು, ಕಿರುಚು, ನೆರಳುಗಳು ಚಲಿಸುವ ಶಬ್ದ. ವಿಜಯ್ ಕುತೂಹಲದಿಂದ ತನ್ನ ಟಾರ್ಚ್ ಹಿಡಿದು ಹೊರಗೆ ಹೋದ. ರಸ್ತೆಯ ಕೊನೆಯಲ್ಲಿ ಬಿಳಿ ಉಡುಗೆಯಲ್ಲಿರುವ ಮಹಿಳೆ ನಿಂತಿದ್ದಳು. ಅವಳು ನಿಧಾನವಾಗಿ ವಿಜಯ್ ಕಡೆ ತಿರುಗಿದಳು. ಮುಖ ನೋಡಿ ವಿಜಯ್ನ ರಕ್ತವೇ ಗಟ್ಟಿಯಾಗಿ ಬಿಟ್ಟಿತು. ಮುಖವೇ ಇಲ್ಲ, ಕಣ್ಣು, ಮೂಗು, ಬಾಯಿ ಏನೂ ಇಲ್ಲ. ಮಹಿಳೆ ಬಾಯಿಲ್ಲದಿದ್ದರು, ಹೊರಟು ಹೋಗು, ಇಲ್ಲಾದರೆ ನೀನು ಮುಂದಿನವನು. ವಿಜಯ್ ಬೆಚ್ಚಿ ಬಿದ್ದು ಹಿಂದೆ ಓಡಿ ಬಾಗಿಲು ತಳ್ಳಿದ. ಆದರೆ ಬಾಗಿಲು ಸ್ವಯಂ ಗುದ್ದಿ ಮುಚ್ಚಿತು. ಎರಡನೆಯ ದಿನ ಹಳ್ಳಿಯ ಕತ್ತಲೆ ಇತಿಹಾಸ. ಬೆಳಗ್ಗೆ ಅವನು ಹಳ್ಳಿಯ ಪುರಾತನ ಪುಸ್ತಕ ಕಂಡ. ಇಪ್ಪತ್ತು ವರ್ಷಗಳ ಹಿಂದಿನ ದಾಖಲೆ. ಹಳ್ಳಿಯಲ್ಲಿ ಮಕ್ಕಳ ಮೇಲೆ ನಡೆಯುತ್ತಿದ್ದ ಕರುಣೆರಹಿತ ಪ್ರಯೋಗಗಳು. ಹಳ್ಳಿಯ ವೈದ್ಯ ಡಾ. ರುದ್ರ ಮುಖದ ರೂಪ ಬದಲಿಸುವ ಭೀಕರ ಸಂಶೋಧನೆ. ಒಂದು ದಿನ ಪ್ರಯೋಗ ವಿಫಲವಾಗಿ ನಲವತ್ತೆರಡು ಜನವರಿ ಮರಣ ಹೊಂದಿದರು. ಆದರೆ ಬದುಕುಳಿದವಳು ಒಬ್ಬಳೇ, ಅವಳೇ ಮಾಯ. ಉದ್ಧರಣ. ಆಕೆಯ ಮುಖ ಸುಟ್ಟು ಬಿಟ್ಟಿತ್ತು. ಅವಳು ಪ್ರತಿ ರಾತ್ರಿ ಕಿರುಚುತ್ತಾಳೆ, ಸತ್ಯಕ್ಕಾಗಿ ಮತ್ತು ನ್ಯಾಯಕ್ಕಾಗಿ. ಎರಡನೆಯ ರಾತ್ರಿ ಬೆಟ್ಟದ ರಹಸ್ಯ. ವಿಜಯ್ ನಿಜ ಪತ್ತೆ ಮಾಡಲು ಬೆಟ್ಟದ ಕಡೆ ಹೋಗಿ ಬಿಟ್ಟ. ಅಲ್ಲಿ ಒಂದು ಹಳೆಯ ಆಸ್ಪತ್ರೆಯ ಅವಶೇಷಗಳು. ಗೋಡೆ ಮೇಲೆ ರಕ್ತದಿಂದ ಬರೆಯಲ್ಪಟ್ಟ ಸಾಲು. ನನ್ನ ಚೀರಾಟವನ್ನು ಕೇಳಿದವರು ಯಾರೂ ಬದುಕಲಿಲ್ಲ. ಹಠಾತ್ ಒಳಗಿಂದ ಕಿರುಚಾಟ. ವಿಜಯ್ ಒಳಗೆ ಹೋದ. ಒಬ್ಬ ವೃದ್ಧ ವೈದ್ಯ ಕೈಕಾಲು ಕಟ್ಟಿ ಹಾಕಲ್ಪಟ್ಟ. ಅವನೇ ಡಾ. ರುದ್ರ. ಅವನು ಅಳುತ್ತಾ ಹೇಳಿದ, ಇದಕ್ಕಿಂತ ಹೆಚ್ಚು, ಮಾಯಾ ಬದುಕಿದ್ದಾಳೆ. ಅವಳ ಆತ್ಮ ಇಲ್ಲ, ಅವಳು ಸತ್ತವಳು ಅಲ್ಲ. ಅಷ್ಟರಲ್ಲಿ ಹಿಂದೆ ಬಾಗಿಲು ಬಿಗಿದುಕೊಂಡಿತು. ಚಳಿಗೊಂಡ ಗಾಳಿಯಷ್ಟು ತೀವ್ರ ಶಬ್ದ. ಟಿಕ್ ಟಿಕ್ ಟಿಕ್. ಗಡಿಯಾರ ಹನ್ನೆರಡು ಗಂಟೆ ಆಯಿತು. ವಿಜಯ್ ಹಿಂದಿರುಗಿ ನೋಡಿದಾಗ ಮಾಯಾ ನಿಂತಿದ್ದಳು. ಈ ಬಾರಿ ಅವಳ ಮುಖ ಕಾಣಿಸುತ್ತಿತ್ತು. ಮೂದು, ಹೊತ್ತುವ ಗಾಯ, ಕಣ್ಣೀರು. ಅವಳು ನಿಧಾನವಾಗಿ ಕೈಚಾಚಿ ಹೇಳಿದಳು, ನನ್ನ ಕಿರುಚಾಟವನ್ನು ಜಗತ್ತು ಕೇಳಬೇಕು. ನನ್ನನ್ನು ಯಾರೂ ಸಾಯಿಸಲಿಲ್ಲ, ನನ್ನನ್ನು ಮೌನವನ್ನಾಗಿ ಮಾಡಿದರು. ವಿಜಯ್ ಅವಳಿಗೆ ನ್ಯಾಯ ಕೊಡಿಸಲು ಒಪ್ಪಿಕೊಂಡ. ಅವಳು ನಿಧಾನವಾಗಿ ನಕ್ಕಳು ಮತ್ತು ಮಂಜಿನಂತೆ ಮಾಯವಾಯಿತು. ಬೆಳಿಗ್ಗೆ ವಿಜಯ್ ನಗರಕ್ಕೆ ಹೋದ. ಪೂರ್ಣ ಸತ್ಯವನ್ನು ಪತ್ರಿಕೆಯಲ್ಲಿ ಪ್ರಕಟಿಸಿದ. Kalikoppa ಪ್ರಕರಣ ರಾಷ್ಟ್ರಮಟ್ಟದ ತನಿಖೆಗೆ ಹೋಯಿತು. ಹಾಗೇ ಮಾಯಾ ಆತ್ಮದ ಅಳಲು ನ್ಯಾಯದಿಂದ ಶಾಂತವಾಯಿತು.
ಭೂತಗಳಿಗಿಂತ ಭಯಾನಕ ಮನುಷ್ಯರ ಕ್ರೌರ್ಯ. ಕತ್ತಲಿನಲ್ಲಿದ್ದ ಸತ್ಯ ಹೊರಬಂದಾಗ ಮಾತ್ರ ಬೆಳಕು ಹುಟ್ಟುತ್ತದೆ.